ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಎತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಎತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ಧಮನಿ ಧಮನಿಯಲ್ಲಿ ನಿನ್ನಯ ಹೆಸರೇ ತುಂಬಿದೆ, ಸಂವಿಧಾನಕ್ಕೆ ಸರ್ವಧರ್ಮ ಶರಣು ಎಂದಿದೆ. ಧಮನಿ ಧಮನಿಯಲ್ಲಿ ನಿನ್ನಯ ಹೆಸರೇ ತುಂಬಿದೆ, ಸರ್ವಧರ್ಮಕ್ಕೆ ಶರಣು ಎಂದು ಶರಣು ಎಂದಿದೆ. ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು, ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು. ಮುಂದೆ ಸಾಗಲಿ ನಿನ್ನ ರಥವು, ಮುಂದೆ ಸಾಗಲಿ ನಿನ್ನ ರಥವು, ನಮ್ಮದಾಗಿದೆ ಗೆಲುವು. ನಿನ್ನಂತೆ ಗೆಲುವು, ನಿನ್ನಂತೆ ಗೆಲುವು, ನಿನ್ನಂತೆ ಗೆಲುವು, ನಿನ್ನಂತೆ ಗೆಲುವು. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಎತ್ತ ಭಾರತಾಂಬೆ ಪುಣ್ಯವಂತಳೋ. ಸಂವಿಧಾನವ ಬರೆದರು ಭೀಮ ಸ್ವತಂತ್ರ ಭಾರತವುಗಳಿರಲು, ಅಸ್ಪೃಶ್ಯತೆಯನ್ನು ತೊರೆದನು ಭೀಮ ಮತಾಂಧರ್ವೆಗಳು ನಡುಗಿರಲು. ಜಾತಿ ವಿನಾಶಕ್ಕೆ ದಾರಿಯ ಎಂದು ಬೌದ್ಧ ಧರ್ಮವ ಸೇರಿದರು. ನವ ಸಮಾಜವ ಕಟ್ಟುವ ಕನಸ ಜನಮನದಲ್ಲಿಯೇ ಬಿತ್ತಿದರು. 56ನೇ ಡಿಸೆಂಬರ್ 6 ಬೆಳಕು ಹಾರಿತು ಭೂಮಿಯಲಿ, ದಲಿತ ಜನತೆಯು ತಬ್ಬಲಿಯಾದರು ಬಾಬರ ಪರಿನಿರ್ವಾಣದಲ್ಲಿ.
68ನೇ ಪರಿನಿರ್ವಾಣ ದಿನವನ್ನು ಗ್ರಾಮ ಪಂಚಾಯತಿ ವತಿಯಿಂದ ಆಫೀಸಲ್ಲಿ ಪೂಜೆ ಮಾಡಿ ಇಲ್ಲೂ ಬಂದು ಒಂದು ಮಾಲಾರ್ಪಣೆಯನ್ನು ಮಾಡಿದ್ದೀವಿ ಸರ್.
ಮೊದಲೇ ಇವತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೇತಮಂಗಲದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನವನ್ನು ನಾವು ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನು ನಾವು ಇವತ್ತು ಒಂಥರ ನಮಗೆ ಕರಾಳ ದಿನನೇ ಅಂತ ಅಂದ್ಕೊಳ್ತೀವಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಇಡೀ ಪ್ರಪಂಚದ 190 ರಾಷ್ಟ್ರಗಳು ಸಹ ಆ ದೇಶದ ಫ್ಲಾಗ್ಗಳನ್ನು ಕೆಳಗಿಳಿಸಿ ಮೌನಾಚರಣೆ ಮಾಡ್ತವೆ. ಅಂಥ ದಿನ ಇಡೀ ಪ್ರಪಂಚನೇ ಒಂಥರ ಶೋಕಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ನಾವು ಇವತ್ತು ಆಚರಣೆ ಮಾಡಿ ನಾವು ಅವರಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನವನ್ನು ಅವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಅಂತ ಬಂದಂಥ ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖಂಡರು ಮತ್ತು ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಆತ್ಮ ಕೂಡ ಇಲ್ಲ ಅನಿಸುತ್ತೆ, ಆದರೆ ನಿರಂತರವಾಗಿ ಅವರೆಲ್ಲೂ ನಮಗೆ ಈ ಜೀವಂತವಾಗಿದ್ದಾರೆ ಅನ್ನೋದರಲ್ಲಿ ಇದು 100ಕ್ಕೆ 100 ಸತ್ಯ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಾಗ ಸುಮಾರು ರಾಷ್ಟ್ರಗಳಲ್ಲಿ ಸುಮಾರು ಎಲ್ಲ ರಾಷ್ಟ್ರಗಳು ಕೂಡ ಧ್ವಜವನ್ನು ಕೆಳಕ್ಕಿಳಿಸಿ ಅವರಿಗೆ ಶೋಕವನ್ನು ಆಚರಿಸ್ತಾ ಅವ್ರಿಗೆ ಮೌನವನ್ನು ಆಚರಣೆ ಮಾಡಿದರು. ಆ ಸಂದರ್ಭದಲ್ಲಿ ಕೂಡ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಎಲ್ಲ ಸಂವಿಧಾನ ಅಡಿಯಲ್ಲಿ ಕೂಡ ನಾವು ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಇಲ್ಲ ಅಂದರೆ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಯಾರು ಹಿಂದುಳಿದವರು, ಅಲ್ಪಸಂಖ್ಯಾತರು ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇವತ್ತು ಈ ಸರ್ಕಾರಗಳು ಆಡಳಿತ ಮಾಡುವಂಥ ಸ್ಥಿತಿಗಳಲ್ಲಿ ಏನಾಗ್ತದೆ ಅಂದರೆ ಎಲ್ಲ ಕೂಡ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಕೂಡ ನಡೆಯುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಇವತ್ತು ಎಲ್ಲಿ ಕೂಡ ಶಾಶ್ವತವಾಗಿ ಅವತ್ತು ಜೀವಂತವಾಗಿದ್ದಾರೆ ಅನ್ನೋದೊಂದು ಅನ್ನೋಂಥ ಇವತ್ತು ಅವರ ಇಲ್ಲ ಇಲ್ಲ ಅನ್ನೋದು ಕೂಡ ನಮಗೆ ತುಂಬ ಶೋಕವನ್ನು ನಿಲ್ಲಿಸ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಅರ್ಪಿಸುತ್ತಾ ಎಲ್ಲ ಕೂಡ ಪದಾಧಿಕಾರಿಗಳು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾದಗಳಿಗೆ ನಮನಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ದಿನ ಏನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಬೆಳಕು ಕೊಟ್ಟಂಥ ಮಹಾನ್ ನಾಯಕರು, ಮಹಾನ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಇವತ್ತಿನ ದಿವಸ ನಮ್ಮನ್ನು ಬಿಟ್ಟು ಹೋದಂಥ ದಿವಸ. ಹಾಗಾಗಿ ಇವತ್ತಿನ ದಿವಸದಂದು ಎಲ್ಲ ದಲಿತ ಮುಖಂಡರು, ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಬಂದು ಬೇತಮಂಗಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಲ್ಪಿಗೆ ಮಾಲಾರ್ಪಣೆಯನ್ನು ಹಾಕುವ ಮೂಲಕ ಅವರಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.